ಯಾಕಂದ್ ಮರೆ ಎಲ್ಗಂಗ್ ಹೋಯ್ತಾ ಇದೀಯ ನೀನು? ಬನ್ನಿ ಇಲ್ಲ, ಹೋಟ್ಲ್ ಅಂಗಡಿ ತಗಿರ್ತಾರೆ ಬಿಟ್ಟು ಎಲ್ಗಂಗ್ ಹೋಗ್ತೀರಿ ನೀವು? ಅಲ್ಲಿ ಫೋನ್ ಹಿಡ್ಕೊಂಡು ಹಿಡ್ಕೊಂಡು
ಏ ಬತ್ತೀನಿರೋ ಬತ್ತೀನಿರ್ಲೇ, ಯಾವ್ದೋ ಫೋನ್ ಬರ್ತದೆ.
ಬ್ಯಾರಿ ಟಕ ಏನು ಏನು ಹದಿನೆಂಟು ವರ್ಷ ಹುಡುಗರು ಆಡಕ್ಕಿಲ್ಲ, ಫೋನ್ ಹಿಡ್ಕೊಂಡಾಗ ಆಡ್ತೀಯಲ್ಲ ನೀನು. ಏ ಮಾಡಕ್ಕೆ ಕೆಲಸ ಬಿಟ್ಟು ಮಾನ್ ಕರ್ಕೊ ಹೋಯ್ತಿದ್ರಂತೆ. ಹಂಗಾಯ್ತು ನಿನ್ ಕತೆ. ಬೈಲಿ ಸುಮ್ಮನೆ ಇಲ್ಲಿ ಬನ್ನಿ ಇಲ್ಲಿ.
ಬತ್ತೀನಿರ್ಲೇ, ಇಲ್ಲಿ ದುಡ್ಡು ಬರ್ವಿ ನನ್ನ ನಾಲ್ಕು ದಿವಸ ಊರಲ್ಲಿ ಯಾಕೆ ಬಂದೆ?
ಗಿಂಜಾಡ್ತಿದೆ, ಯಾಕೆ ಬಂದಿಲ್ಲ ಬಂದಿಲ್ಲ ಅಂತ ನೋಡಿ ಹಂಗಂತ ಇದೀಯ ಅಂತ. ಹೋಯ್ತೀನಿ ಹಾಕು, ನನ್ಗೇನ್ ಕರ್ದಿ.
ಹೋಗು ಹೋಗು, ಈ ದುಡ್ಡು ಬರೋಗೊಂದು ವಾರವ, ಈಗೇನು ವ್ಯಾಪಾರ ಇಲ್ವಲ್ಲ.
ಬನ್ನಿಲಿ ಬನ್ನಿಲಿ.
ಏ ಬತ್ತೀನಿ ಹೋರೆ, ಬತ್ತೀನಿ ಹೋಗು, ಬತ್ತೀನಿರು. ಹಲೋ.
ಹಲೋ.
ಓ ಯಾಕೆ ಯಾಕಂಗೆ ಹೇಳ್ತಿದೀಯೇ? ಓ ಏನಾಯ್ತು?
ಅಯ್ಯೋ ಏನಿಲ್ಲ ಬಿಡಿ. ಹ್ಞೂ ಏನು ಹೇಳಿ.
ಅಯ್ಯೋ ಆ ಕಡೆ ಮಿಸ್ ಕಾಲ್ ಕೊಡ್ತೀಯೇ, ಇತ್ತಿನ ಮಾಡ್ರಿ ಎತ್ತಕ್ಕೂ ಇಲ್ಲ, ಯಾಕೆ ಹಂಗೆ ಆಡ್ತಾ ಇದೀ?
ಅಯ್ಯೋ ಬುಡಿ ಪಪ್ಪ, ನಂದೇನಾದ್ರೂ ಪ್ರಾಬ್ಲಮ್ ಇರುತ್ತೆ ಪಪ್ಪ, ಅದನ್ನೆಲ್ಲ ನಿಮ್ಗೆ ಹೇಳಕ್ಕಾಯ್ತದ ಬಿಡಿ. ಇನ್ನೇನು ಸಮಾಚಾರ ಗೆಳೆಯ, ಹೆಂಗಿದ್ಯಾ?
ಹ್ಞೂ ನಾನು ಚೆನ್ನಾಗಿವ್ನಿ, ನೀನೇನೋ ಟೆನ್ಷನಲ್ಲಿ ಇದೆಯಲ್ಲ, ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದೀಯ ಹೇಳೋದೇನು? ನಾನು ಕೊಟ್ಟು ಹೇಳ್ಕೊಳ್ಳೋದು ಇನ್ಯಾರು ಕೊಟ್ಟು ಹೇಳ್ಕೊಂಡು
ನನಗೆ ನಿಮ್ಮ ಬಿಟ್ರೆ ಇನ್ನು ಯಾರಿದ್ದರು? ಆದ್ರೆ ನನ್ನ ಪ್ರಾಬ್ಲಮ್ಗಳಲ್ಲಿ ನಿಮ್ಮೇ ಕೇಳ್ಬಿಟ್ಟು ಪಪ್ಪ, ನಿಮ್ಗೆ ಯಾಕೆ ಮನ್ಸು ನೋವು ಮಾಡೋದು ಅಂದ್ಬಿಟ್ಟು.
ನೋಡು, ನಾನೇನು ಬೇರೆಯವನ? ಯಾಕೆ ಹಂಗೆ ಹೇಳ್ತಾ ಇದೀಯ ನೋಡು, ನಿನ್ನ ಹತ್ರ ನನ್ನ ಮನ್ಸಿಗೆ ಬೇಡ ನೋವು ಹೋಯ್ತದೆ, ಅದೇನು ಹೇಳು?
ಅಯ್ಯೋ ಏನಂತ ಹೇಳೋದು ಪಾಪ, ನಿಮ್ಗೆ ಯಾಕೆ ತೊಂದರೆ ಬಿಡಿ.
ತೊಂದರೆಯೋ ಏನೋ ನೀನು ಹೇಳಿದ್ಮೇಲೆ ಗೊತ್ತಾಯ್ತದೆ, ಅದೇನು ಹೇಳು? ಇಲ್ಲಿ ಯಾರ್ಯಾರ ಅವರೇ?
ಅಯ್ಯೋ ಮತ್ತೆ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತೆ, ಸ್ವಲ್ಪ ದುಡ್ಡು ಬೇಕಾಗಿತ್ತು. ಯಾವ ಯಾರಿಗೂ ಹೇಳ್ಕೊಂಡಿದ್ದೆ, ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಗಂಟ ನನಗೆ ತಡೆಯೋಕ್ಕಾಗಲ್ಲ, ಇವತ್ತೇ ನನಗೆ ದುಡ್ಡು ಬೇಕಾಗದೆ ಏನು ಮಾಡೋದಂತ ಗೊತ್ತಾಗ್ತಾನೆ ಇಲ್ಲ. ಅದಕ್ಕೇನೆ ಸ್ವಲ್ಪ ಯೋಚನೆ ಆಯಿತು, ಅದಕ್ಕೆ ಹೇಳ್ತಿದ್ದೆ ಅಷ್ಟೇ. ಪಾಪ ಹ್ಞೂ ನಿಮ್ಮ ಹತ್ರ ಹೇಳಿ ನಿಮಗೆ ಬೇಜಾರು ಮಾಡೋದ್ನೇನೋ. ಹ್ಞೂ ಆಯಿತು, ಮತ್ತೆ ಮಾಡ್ತೀನಿ ರೀ, ದುಡ್ಡು ನಾನು ರೆಡಿ ಮಾಡ್ಕೋಬೇಕು.
ಯಾಕೆ ದುಡ್ಡು?
ಸ್ವಲ್ಪ ಬೇಕಾಗಿತ್ತು, ಇಂಪಾರ್ಟೆಂಟ್ ಇತ್ತು, ಇವಾಗ ಅರ್ಜೆಂಟು.
ಹಾಂ ಸರಿ ಸರಿ, ಎಷ್ಟು ಕೊಡಬೇಕು?
ಹಾಂ ಹ್ಞೂ ಇಪ್ಪತ್ತು ಸಾವಿರ.
ಓ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡಾ? ಹ್ಞೂ ಅರ್ಜೆಂಟ್ ಇದ್ದದು, ಹೆಂಗೆ ಮಾಡೋದು? ಇರಿ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಫೋನ್ ಮಾಡ್ತೀನಿ, ಇರಿ ಇರಿ.
ಅಯ್ಯೋ ಬುಡಿ ಬೇಡ ಪಾಪ, ನೀವು ತೊಂದರೆ ತಗೋಬಿಡಿ ನನ್ನಿಂದವ. ಪಾಪ ನಿಮ್ಗೆ ಯಾಕೆ ತೊಂದರೆ? ನೋಡು, ಇವಳು ಸ್ನೇಹಿತೆ ಮಾಡ್ಕೊಂಡಿರೋದಕ್ಕೆ ಈಗ ಇವೆಲ್ಲ ಪಾಡು ಅಂತ ಪಾಪ ನೀವು ಮನ್ಸಿಗೆ ನೋವು ಮಾಡ್ಕೊಳ್ಳೋದು ನನಗೆ ಇಷ್ಟ ಆಯ್ಕಿಲ್ಲ. ನೀವು ಬೇಜಾರು ಮಾಡ್ಕೋಬೇಡಿ ಬಿಡಿ ಪಾಪ, ನೀವು ನನ್ನಿಂದ ನೀವು ನೋವು ಅನುಭವಿಸೋದು ನನಗೆ ಇಷ್ಟ ಇಲ್ಲ.
ಓ ಯಾವ ನೋವು ಇಲ್ಲ ಎಂಥದ್ದು ಇಲ್ಲ, ಸುಮ್ಕಿರಿ, ಅದೇ ಹಂಗಂದಿರಿ. ಈಗ ಒಬ್ರಿಗೊಬ್ರು ಕಷ್ಟಕ್ಕಾಗ್ದಾನೆಯ? ಸರಿ, ನೀವೇ ಒಬ್ರಿಗೊಬ್ರಿಗೆ ಮನ್ಸು ಅಂದಮೇಲೆ ಕಷ್ಟಕ್ಕಾಗ್ದಾನೆ ಇರೋಕ್ಕಾಗ್ತದ? ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ನನಗೆ ಪಾಪ ಇಷ್ಟು ಚೆನ್ನಾಗಿ ಮಾತಾಡ್ತೀರಿ. ನನ್ನ ಕಷ್ಟ ಬೇರೆ ನಿಮ್ಮ ಕಷ್ಟ ಬೇರೆಯಾ? ನಿಮ್ಗೇನು ದುಡ್ತಾನೆ ನಾನು ಕೊಡ್ತೀನಿ, ಅದು ಯಾರಿಗೆ ಟೈಮ್ ತಗೊಳ್ಳಿ, ನಾಳೆ ಬೆಳಿಗ್ಗೆ ಗಂಟೆ, ನಾಳೆ ಆದರೆ ಸಂಜೆ ಹೊತ್ತಿಗೆ ಹಾಕ್ತೀನಿ, ಇಲ್ಲಾಂದರೆ ನಾಳೆ ಬೆಳಿಗ್ಗೆ.
ಹಾಂ ಸರಿ ಸರಿ ಆಯಿತು, ಮಿಸ್ ಮಾಡಲ್ಲ ತಾನೇ?
ಏ ಇಲ್ಲ ಇಲ್ಲ ಇಲ್ಲ, ಎಂತ ಮಿಸ್ ಮಾಡಾನೆ ಪಾಪ, ನಾನು ಕೊಟ್ಟೆ ಕೊಡ್ತೀನಿ ಕತೆ, ನೀವೇನು ಬೇಜಾರು ಮಾಡ್ಕೊಬೇಡಿ, ಟೆನ್ಷನ್ ಮಾಡ್ಕೊಬೇಡಿ, ಆರಾಮಾಗಿರಿ. ನಾನು ಹೆಂಗಾರು ಮಾಡಿ ವ್ಯವಸ್ಥೆ ಮಾಡಿ ಕೊಡ್ತೀನಿ. ಯಾವ ಅಕೌಂಟ್ಗೆ ಹಾಕಬೇಕು? ನಾನೇ ತಗೊಬರೋಣ.
ಹಾಂ ಬೇಡ ಬೇಡ ಬೇಡ. ನೋಡಿ, ನೀವು ನಾವೇ ಒಬ್ರನ್ನೊಬ್ಬರನ್ನ ಇಷ್ಟಪಡ್ತಾ ಇದ್ವಿ, ಒಬ್ರ ಮಕ ಒಬ್ರು ನೋಡ್ದಾನೆ. ನಿಜಕ್ಕೂ ನಮ್ಮ ನಿಜವಾದ ಪ್ರೀತಿಯಾಗಿದ್ರೆ ನಾವು ಯಾವತ್ತಾರು ಒಂದಿನ ಯಾರೇ ನಿನ್ನ ಚೆಲುವೆಲಿ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಹೆಂಗೆ ಒಂದಾಯ್ತಾರೆ ರವಿಚಂದ್ರನು ಮತ್ತು ಹೀರೋಯಿನು, ಅದೇ ಥರ ನಾವು ನೀವು ಒಂದಾಗೋದು. ಅಲ್ಲಿ ಗಂಟ ನಾವಾಗ ನಾವೇ ಯಾವುದೇ ಕಾರಣಕ್ಕೂ ಪ್ರಯತ್ನ ಪಟ್ಟು ನಾವು ಒಂದಾಗೋದು ಬೇಡ, ಆಯ್ತಾ?
ಹಂಗಲ್ಲ, ಒಂದ್ಸತ್ ಮಕ ನೋಡ್ಬೋದಾಗಿತ್ತು. ನನ್ನ ಮಕ ನೀವು, ನಿನ್ನ ಮಕ ನಾವು ನೋಡ್ಕೊಂಡು ಒಂದು ಏನೋ ಒಂದು ಮಾತುಕತೆನಾರೇ ಬೇಡವಾ? ಎದುರು ಬದ್ರಿಗೆ ಹೆಂಗಿದ್ದೀರೋ ಏನೋ ಅಂತ ನಮಗೂ ಆಸೆ ಇರಕ್ಕಿಲ್ವಾ?
ನೋಡಿ, ಅದಕ್ಕೆಲ್ಲ ಟೈಮ್ ಕೂಡ ಬರಬೇಕು. ಒಂದಲ್ಲ ಒಂದಿನ ನಿಮ್ಮ ಮುಂದೆ ನಾನು ಬಂದೇ ಬರ್ತೀನಿ. ನನ್ನ ನನ್ನ ನಿಜಕ್ಕೂ ನಾನು ಹೇಳ್ತೀನಿ, ಕೇಳ್ಕೊಳ್ಳಿ, ನಿಮ್ಮ ಮುಂದೆ ನಾನು ಬರ್ತೀನಿ. ನಾನು ಬಂದಾಗ ನೀವು ಒಪ್ತೀರೋ ಇಲ್ವೋ ಅನ್ನೋದೇ ನಂಗೆ ಅನುಮಾನ.
ಯಾಕಂಗಂದಿಯೇ ನೋಡು, ನಿನ್ನ ಕುಟ್ ಫೋನಲ್ಲಿ ಮಾತಾಡಿ ನಾನು ಭಾಳ ಇಷ್ಟಪಟ್ಬಿಟ್ಟಿನಿ ನಿಮ್ಮ ನಿನ್ನ, ಆಯಿತಾ? ನಿಜಕ್ಕೂ ನಿನ್ನ ಮಾತು ಕೇಳ್ತಾರೆ ನನಗೊಂಥರ ನೆಮ್ಮದಿ ಸಿಗ್ತದೆ. ಆಯಿತು ನೋಡು, ಅದು ಯಾವಾಗ ಭೇಟಿ ಮಾಡಬೇಕು ಅಂತ ಭಗವಂತ ಬರ್ದಿರ್ತಾನೆ ನಮ್ಮ ಮನೇಲಿ, ಆವಾಗ ಭೇಟಿ ಮಾಡೋದ, ಆಯಿತಾ? ನೀನೇನು ತಲೆಗೆಡ್ಸ್ಕೊಬೇಡ. ಆಯಿತು, ಸುಮ್ಮನಿರು, ನಾನು ಮಾಡ್ತೀನಿ. ನಾಳೆ ಸಂಜೆ ಗಂಟೆ ಟೈಮ್ ಕೊಡು, ನಿಂಗೆ ದುಡ್ಡು ವ್ಯವಸ್ಥೆ ಮಾಡಿ ನಾನು ಹಾಕ್ತೀನಿ. ನಂಬರ್ ಕೊಡು, ಅಕೌಂಟ್ ನಂಬರ್ ಕಳಿಸು, ನಾನು ಹಾಕೊಟ್ಟನು. ನೀನು ಟೆನ್ಷನ್ ಮಾಡ್ಕೊಬೇಡ, ಆರಾಮಾಗಿರು.
ಹ್ಞೂ ಸರಿ ಆಯಿತು. ಹ್ಞೂ, ಭಾಳ ಒಳ್ಳೆಯವರು ನೀವು.
ಹಾಂ, ನೀನು ಅಷ್ಟೇ ಪಾಪ, ಭಾಳ ಒಳ್ಳೆಯವಳು. ಹ್ಞೂ ಬಿಡು, ಆಯಿತು, ಮಾಡ್ತೀನಿ ಇರು ಆಮೇಲೆ.
ಅಲಕನ್ ಮರೆಯ, ಅಲ್ಲೇನ್ ಮಾತಾಡಿದ್ದೀಯಾ? ಅದೇ ಯಾರು ಕೂಡ ಫೋನಲ್ಲಿ ಮಾತಾಡಿ, ಏನ್ ಸಣ್ಣ ಇದ್ದ ಹದಿನೆಂಟು ವರ್ಷ ಹುಡುಗನಂಗ ಆಡ್ತೀಯಲ್ಲ ನೀನು? ಅಯ್ಯೋ, ಅದು ಯಾರೋ ಕೂಗ್ತಾ ಇದ್ದಾರೆ ನಿಮ್ನ.
ಅಯ್ಯೋ, ಅದು ಯಾರೋ ಅಕ್ಕಕತೆ, ಸರಿ ಬಿಡಿ, ಆಮೇಲೆ ಮಾಡ್ತೀನಿ ನಾನು.
ಸರಿ ಆಯ್ತು, ಮಾಡಿ ಆಮೇಲೆ.
ಪಾಪ ಅದೇನು ಟೆನ್ಷನ್ ಇದ್ದದೋ ಏನೋ, ಪಾಪ ಅದು ಯಾವ್ದು ಅರ್ಜೆಂಟ್ ಇದ್ದದೋ ಏನೋ ಕಣೆ. ಹೆಂಗೆ ಮಾಡೋದು ಈಗ ದುಡ್ಡಿಗೆ? ಥೂ, ಮನೇಲಿ ನೋಡ್ರು ಒಂದು ರೂಪಾಯಿ ದುಡ್ಡಿಲ್ಲ, ಹೆಂಗೆ ಮಾಡೋದಪ್ಪ? ಇನ್ನು ನಾನು ಕೊಡ್ಲಿಲ್ಲ ಅಂದರೆ ನನ್ನ ಮೇಲೆ ನಂಬಿಕೆ ಕಳ್ಕೊಬಿಡ್ತಾಳೆ. ಏನು ಮಾಡೋದು? ಹೆಂಗಾರು ಮಾಡ್ಕೊಡೋದ ಪಾಪ, ಕಷ್ಟದಲ್ಲ ಅವಳೆ, ಹೆಂಗೋ ಒಳ್ಳೇದಾಲಿ.
ಅಲಕನ್ ಮರೆಯ, ಅದು ಯಾರು ಕುಟಂಗ್ ಫೋನಲ್ಲಿ ಮಾತಾಡಿಯ ನೀನು? ಯಾರು ಕುಟಂಗೆ ಒಳ್ಳೆ ರಾತ್ರಿ ಹೊತ್ತು ಒಂಬತ್ತು ಗಂಟೆ ಗಂಟ್ಲು ಮಾತಾಡ್ತೀಯ, ಹತ್ತು ಗಂಟೆ ಗಂಟ್ಲು ಮಾತಾಡ್ತೀಯ? ಇಲ್ಲ ಏನು ಗುಸ್ಕ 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 ನೀನು ನೀನು ಕಾಲೇಜ ಇದ್ನಾ ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಳಕ್ಕೆ? ಯಾರು ಕುಟಂಗ್ ಫೋನಲ್ಲಿ ಮಾತಾಡಿಯ ನೀನು? ಏನ್ ನೀನೇ ಸರಿಯಾ? ವಯಸ್ಸು ತಕ್ಕನಾಗಾರ ಬುದ್ಧಿ ಕಲಿ ನೀನು. ನೀನು ಹೇಗೆ ಬೆಂಕಿ ಕಲಿನ.
ಏ ಸುಮ್ ಕುತ್ಕ, ಅವಳೆ ಗೊತ್ತಿಲ್ಲ ಗುರಿಲ್ಲ ಅವಳೆ ಮಾತಾಡುವೆ, ದಾಟ್ಬಿಟ್ಟಿದ್ದೆ ನಿನಗೆ. ಅವಳೆ ಹಂಗೆ ಮಾತಾಡ್ತಾಳೆ ನೋಡು. ಸುಮ್ ಕುತ್ಕಲೆ, ಏನೋ ಎಮರ್ಜೆನ್ಸಿ ಇದ್ದದಂತೆ, ಯಾರಿಗೋ ಪಾಪ ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಬೇಕಂತೆ, ಆಕ್ಸಿಡೆಂಟ್ ಆಗಿ ಅಡ್ಮಿಟ್ ಆಗಿದ್ದಾರಂತೆ. ಅವ್ರಿಗೆ ಹೆಂಗಪ್ಪ ದುಡ್ಡು ಹೊಂದಿಸ್ಕೊಡೋಣ ಅಂತ ನನ್ನ ಟೆನ್ಷನ್ ನನಗೆ, ನಿಂದು ಅಂತಾರೆ.
ಯಾರಿಗೂ ಸರಿಲ್ವಂತೆ? ಯಾರಿಗೆ?
ಅಯ್ಯೋ, ನಮ್ಮ ಫ್ರೆಂಡ್ ಇದ್ರು, ನನಗೆ ದಾನಿ ವ್ಯಾಪಾರಕ್ಕೆ ಹೋಯ್ತಿತ್ತಿಲ್ವಾ, ಅಲ್ಲಿ ಪಾಪ ಅಣ್ಣನಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟು ಹೋಗೊಬ್ರ ಜೀವ ಆಗ್ಬಿಟ್ಟಿದ್ದದಂತೆ. ಇಪ್ಪತ್ತು ಸಾವಿರ ದುಡ್ಡು ಕಟ್ಟನೇಬೇಕು, ಇಲ್ಲಾಂದ್ರೆ ಆಪ್ರೇಷನ್ ಮಾಡಕ್ಕಿಲ್ಲ ಅಂತ ಕುಂತಿದ್ದಾರಂತೆ. ತೂ ನನಗೆ ಬೇರೆ ಹೊಟ್ಟೆ ಉರಿತದೆ ಕಲೆ. ಒಳ್ಳೆ ಸಹಾಯ ಮಾಡ್ತಿದ್ರು, ನಾನು ದನಿ ವ್ಯಾಪಾರಕ್ಕೆಲ್ಲ ಹೋಯ್ತೀನಲ್ಲ, ಆಗ ಓಸಿ ಸಹಾಯ ಮಾಡ್ತಿದ್ದಿಲ್ಲ. ಎಷ್ಟೋ ದಿವಸ ಅವ್ರ ಮನೆ ಇಸ್ಕೊಂಡು ಊಟಲ್ಲಿ ಇಕ್ಕಿ ಕಳ್ಸೋರು ಕಲೆ. ಈಗ ನೋಡು ಕಷ್ಟ ಅಂತ ಫೋನ್ ಮಾಡೋರೆ, ಕಾಸು ಕೊಡೋಕೆ ನಮ್ಮ ಕೈಲಿ ಕಾಸಿಲ್ವಲ್ಲ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ.
ಪಾಪ ಅಪ್ಪರೇ. ಅಯ್ಯೋ, ಯಾವ್ರು?
ಅತ್ತಾಗಿ ಕೊತೆಗಲ್ಲ ಒಂದು ಸುದ್ದಿ ದಿಕ್ಕಕತೆ, ನಿಂಗೆ ಗೊತ್ತಿಲ್ಲ. ಹ್ಮ್, ಇದು ಏನು ಮಾಡೋದು ಪಾಪ, ಇದ್ರೆ ಕೊಡ್ಲೆ.
ಅಯ್ಯೋ ಮರೆಯ, ನಾನು ತವಿಲ್ಲ ದುಡ್ಡು. ನೀನು ಸರಿ ಬಿಡು, ನೀನು ಕಾಣ್ದಂಗೆ ಮಡಗಿದ ನನ್ನ ದುಡ್ಡ. ನೀವು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀರಿ. ನಾನು ತವೆಲ್ಲಿ ಬಂದದಪ್ಪ. ಅಲ್ಲೇ ಅಲ್ಲೆಯ ನಿಮಗೆ ಗೊತ್ತು ತಾನೇ ನನ್ನ ತಾವು ದುಡ್ಡಿರೋದ. ಇಲ್ಲ ಕಣ್ರಿ, ಇದ್ದಿರ್ ಕೊಡೋನು. ಪಾಪ ಹಿಂಗೆಲ್ಲ ಸಹಾಯ ಮಾಡ್ದಾನೆಯ, ಇನ್ಯಾವಾಗ ಸಹಾಯ ಮಾಡೋದು? ಮನ್ಸನ್ಗೆ ಒಬ್ರಿಗೊಬ್ರು ಆಗಲಿಲ್ಲ ಅಂದ್ರೆ ಕಷ್ಟ ಸುಖಕ್ಕೆ ಮನ್ಸರು ಅನ್ಸ್ಕೊಂಡಾರ. ಪಾಪ ಹೆಂಗೆ ಮಾಡೋದು ಪಾಪ? ನೋಡಿ ಹಂಗ ನೀ ಯಾರ ತವರಿ ಇಸ್ಕೊಳ್ಳಿ, ಇಲ್ಲ ನೀವೇ ಇಸ್ಕೊಡೋಗಿ ಯಾರ ತವರಿ ಕೊಡ್ತಾರೆ ನಂಬಿಕೆ ಇದ್ರೆ.
ಕೊಟ್ಟ ಮೇಲೆ ಆಯಿತು, ಇನ್ನು ಕೊಡ್ಲಿ ಅನ್ಕೊಂಡು ವಾಪಸ್ ಕೇಳಕ್ಕದ? ಇನ್ನು ಹೋಗಿದ್ದಂಗೆ ಅನ್ಕೋತ್ಲು, ಓದಂಗೆ ಒಟ್ಟಿಗೆ ಸಹಾಯ ಮಾಡಿದ್ರೆ ಮಾಡ್ಬೋದು ನೋಡು.
ಅಯ್ಯೋ, ಇದ್ದಿರ್ ಕೊಡ್ತಿದ್ದಿಲ್ಲ, ನನ್ನ ತವೆಲ್ಲಿ ಬಂದ ದುಡ್ಡು ನಿಮ್ಮ ಕಂಡಂಗೆ ಇಲ್ಲ ಕತೆ. ಬನ್ನಿ, ಅದೇನು ಬಂಗ ನೋಡಿ. ಅಲ್ಲ, ಫೋನಲ್ಲಿ ಮಾತಾಡ್ತಿರಲ್ಲ ಆ ಪಾಟಿಯ, ಅದೇ ವಿಷಯ ಮಾತಾಡ್ತೀರ ಬೆಳಗ ಅಲ್ವೇ? ಅದೇ ನಂಗೆ ಫೋನಲ್ಲಿ ಮಾತಾಡೋದು ಕಲ್ತಿದ್ದೀರಿ, ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಅದೇ ಯಾರು ಕುಟ್ಟಂಗೆ ಮಾತಾಡಿಯೋ ಕಣಪ್ಪ ಆ ಪಾಟಿ ಫೋನ್ಗಳ. ಯವ್ವ, ಏನು ಕಿನ್ಕ ಮಣ್ಕ ಕಿನ್ಕ ಮಣ್ಕ ಅಂತ ಮಾಡೋ ಕೆಲಸ ಬಿಟ್ಟು ಮಾಮ್ ಕರ್ಕ ಹೋಯ್ತಿದ್ರು ಅಂತಂಗೆ ಬರೀ ಹಿಡ್ಕೊಂಡ್ ಕೂತಿದೀಯ.
ಅದೇ ವಿಷಯಕ್ಕೆ ಫೋನ್ ಮಾಡಿದ್ರು ಕರೆ, ದುಡ್ಡಿನ ವಿಷಯಕ್ಕೆ. ಹಿಂಗೆ ಸೀರಿಯಸ್ ಆಗ್ಬಿಟ್ಟದೆ, ಆಪ್ರೇಷನ್ ಮಾಡೋಕ್ಕಿಲ್ಲ ಅಂತವ್ರೆ ಅಂದ್ಬಿಟ್ಟು ಈ ವಿಷಯಕ್ಕೆ ಫೋನ್ ಮಾಡಿದ್ದಕ್ಕಂತೆ. ಆ, ಇದ್ರೆ ಕೊಡ್ಲೆ, ಕೊಡ್ತೀನಂತೆ ನಾನೇ. ಅವ್ರು ಕೊಡ್ದವ್ರು ಅಕಸ್ಮಾತ್ ನಾನೇ ಕೊಡ್ತೀನಿ ಕೊಡು, ಇದ್ರೆ ಯಾವ್ದಾರ ಮಡಗಿದ್ರೆ.
ನಾನ್ ತವಿಲ್ಲ, ನಾನ್ ತವಿಲ್ಲ ದುಡ್ಡು ಗಿಡ್ಡು ಅಂತ ನನ್ ತವಿಲ್ಲ. ಎಲ್ಲಿ ಬಂದದ್ ನೀನು ಕಣ್ ಮಟ್ಕೆ? ನೀನು ಕಾಣ್ದಂಗೆ ಉಸ್ ಮಡಿಕೊಂಡಿದಾನ. ನಾನು ಕಷ್ಟವೇ ನನ್ಗೆ ಹಾಕುತ್ತದೆ.
ಸರಿ ಬಿಡು, ಆಯಿತು, ಹೆಂಗಾರ ವ್ಯವಸ್ಥೆ ಮಾಡಿ ಕೊಡ್ತೀನಂತೆ. ಹೋಗೋದೇನು ಹೋಟ್ಲ್ ತಂದು ನೋಡ್ಕೋಗು, ಬರ್ತೀನಿ ನಾನು ಹೊಸ ದುಡ್ಡು ಕಾಸು ವ್ಯವಸ್ಥೆ ಮಾಡ್ಬಿಟ್ಟು.
ಅಯ್ಯೋ ಬಾ ಮರೇ ಅತ್ತಗೆ. ಇದ್ಯಾಕೆ ಹಿಂಗ್ ಆಡಿರಿ ಅತ್ತಗೆ ನಮ್ಮನ್ನ? ಇದ್ಯಾಕೆ ಹಿಂಗ್ ಹೊಟ್ಟೆ ಉರ್ಸಿರಿ ಹಿಂಗೆ? ಏ, ಹೋಗು, ಹಾಕ್ಬಿಟ್ಟು ಹೋಯ್ತೀನಿ ಅಂಗಡಿ ಬಾಕ್ಲತ್ತಾಗೆ. ದೇನ ಬುದ್ಧಿ ಕಲ್ತಿದ್ದೆ, ಅಂಗಡಿಲೇ ಇರೋಲೆ ಎಲ್ಲೊಂದ್ಗಳಿಗುವೆ. ಇದೊಳೆ ಸರಿ ಆಯ್ತು ನಿಂದೊಳೆಯ.
ಏ ಬತ್ತೀನಿ ಬತ್ತೀನಿ, ಹೋಲೆ ಬತ್ತೀನಿ, ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.